ಇಂದಿನಿಂದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೆ ಊಬರ್ ಹಾಗೇನೆ rapido ಬೈಕ್ ಸವಾರರ ಓಡಾಟ. ಎಸ್, ಇಂದಿನಿಂದ ಮತ್ತೆ ಎಲ್ಲಾ ಕಡೆನೂ ಕೂಡ ನೀವು ಆನ್ಲೈನ್ ಅಲ್ಲಿ ಬೈಕ್ ಗಳನ್ನ ಬುಕ್ ಮಾಡಿಕೊಂಡು ಓಡಾಟವನ್ನ ನಡೆಸಬಹುದು. ಸೊ ಇದನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರ ಮೋಟಾರು ವಾಹನ ಕಾಯ್ದೆಯಡಿ ಇದು ಸಾರಿಗೆ ವಾಹನಗಳಲ್ಲ ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿ ಇದು ಕಾನೂನು ಬಾಹಿರ, ಟೂ ವೀಲರ್ಗಳು ರಸ್ತೆ ಮೇಲೆ ಓಡಾಡೋದು ಕಾನೂನು ಬಾಹಿರ ಅಂತ ಹೇಳಿ ಹೇಳಲಾಗಿತ್ತು. ಹಾಗೇನೆ ಆಟೋ ರಿಕ್ಷಾ ಮಾಲೀಕರ ಒತ್ತಡದಿಂದ ಅಂತ ಹೇಳಿದ್ರೆ ನಮ್ಗೆ ಬುಕಿಂಗ್ ಆಗ್ತಾ ಇಲ್ಲ, ಸೊ ಎಲ್ಲರೂ ಕೂಡ ಬೈಕ್ಗಳನ್ನೇ ಇಷ್ಟಪಟ್ಟು ಹೋಗ್ತಾರೆ, ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಅದು ಸಿಗ್ತಾ ಇದೆ, ಹಾಗಾಗಿ ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಜೀವನ ಅಂದ್ರೆ ನಮ್ಮ ಜೀವನವನ್ನ ನಡೆಸೋದಕ್ಕೂ ಕೂಡ ನಮಗೆ ಬಾಡಿಗೆ ಸಿಗ್ತಾ ಇಲ್ಲ ಅನ್ನುವಂಥ ದೊಡ್ಡ ಒತ್ತಡವನ್ನ ಸರ್ಕಾರದ ಮೇಲೆ ಹಾಕಿದೆ. ಹಾಗಾಗಿ ಇದನ್ನ ಬ್ಯಾನ್ ಮಾಡ್ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಿದೆ. ಆದ್ರೆ ಇಂದಿನಿಂದ ಇದೆಲ್ಲದರ ಮಧ್ಯೆ ಓಡಾಟ ನಡೆಸ್ತಾ ಇರುವಂತಹ ಟೂ ವೀಲರ್ಗಳು ಮತ್ತೆ ಬ್ಯಾನ್ ಆಗುತ್ತಾ? ಸಾರಿಗೆ ಸಚಿವರು ಹೇಳಿದ್ದು ಏನು? ಎಲ್ಲದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ.
ಎರಡು ತಿಂಗಳ ಬಳಿಕ ರಾಜ್ಯದಲ್ಲಿ ಮತ್ತೆ ಬೈಕ್ ಟ್ಯಾಕ್ಸಿ ಸೇವೆ ಆರಂಭ. rapido ಊಬರ್ನಿಂದ ಬುಕಿಂಗ್ ಸ್ವೀಕಾರ. ಬೈಕ್ ಟ್ಯಾಕ್ಸಿ ಸೇವೆ ಬ್ಯಾನ್ ಆದ ಎರಡು ತಿಂಗಳ ಬಳಿಕ ರಾಜ್ಯದಲ್ಲಿ ರೈಡ್ ಹೇಲಿಂಗ್ ಕಂಪನಿಗಳಾದ rapido ಮತ್ತು ಊಬರ್ ಬೈಕ್ ಸೇವೆಗಳು ಇಂದಿನಿಂದ ಪುನರಾರಂಭಗೊಂಡಿವೆ. ಇದು ಸಹಸ್ರಾರು ಪ್ರಯಾಣಿಕರಿಗೆ ಹಾಗೂ ಬೈಕ್ ಟ್ಯಾಕ್ಸಿಯಿಂದ ಜೀವನ ಸಾಗಿಸುತ್ತಿದ್ದ ಎಷ್ಟೋ ಮಂದಿಗೆ ಸಿಹಿ ಸುದ್ದಿಯಾಗಿದೆ. ಇಂದು ಬೆಳಗ್ಗೆಯಿಂದಲೇ ಊಬರ್ ಹಾಗೂ rapido ಎರಡೂ ಪ್ಲಾಟ್ಫಾರ್ಮ್ಗಳು ಬೈಕ್ ಟ್ಯಾಕ್ಸಿ ಆಯ್ಕೆಗಳನ್ನ ಮತ್ತೆ ಸಕ್ರಿಯಗೊಳಿಸಿವೆ ಮತ್ತು ಬುಕಿಂಗ್ಗಳನ್ನ ಸ್ವೀಕರಿಸ್ತಾ ಇವೆ. ಆದ್ರೆ ಓಲಾ ಇನ್ನೂ ಸೇವೆಯನ್ನ ಪುನರಾರಂಭಿಸಿಲ್ಲ ಎಂದು ಮನಿ ಕಂಟ್ರೋಲ್ ವರದಿ ಮಾಡಿದೆ. ಅಷ್ಟಕ್ಕೂ ಸಾರಿಗೆ ಸಚಿವರು ಹೇಳಿದ್ದೇನು ಅಂತ ನೋಡೋದಾದ್ರೆ, ಬೈಕ್ ಟ್ಯಾಕ್ಸಿ ನೀತಿಯನ್ನ ರೂಪಿಸಬೇಕೇ ಅಥವಾ ಬೇಡವೇ ಎಂಬುದನ್ನ ನಿರ್ಧರಿಸಲು ಹೈಕೋರ್ಟ್ ನಮಗೆ ಒಂದು ತಿಂಗಳ ಕಾಲಾವಕಾಶ ನೀಡಿದೆ. ಆದ್ರೆ ನ್ಯಾಯಾಲಯವು ಸೇವೆಗಳನ್ನ ಪುನರಾರಂಭಿಸಲು ಅನುಮತಿ ನೀಡಿಲ್ಲ. ಇದನ್ನ ನಾವು ನ್ಯಾಯಾಲಯದ ಗಮನಕ್ಕೆ ತರ್ತೇವೆ. ಸಾರಿಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದ ನಂತರ ಜಾರಿಗೊಳಿಸುವ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮನಿ ಕಂಟ್ರೋಲ್ಗೆ ಹೇಳಿಕೆ ನೀಡಿರುವುದಾಗಿ ವರದಿಯಾಗಿದೆ. ಇನ್ನು ಯಾವಾಗ ಬ್ಯಾನ್ ಮಾಡಲಾಗಿತ್ತು ಅಂತ ನೋಡೋದಾದ್ರೆ, ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಯನ್ನ ಜೂನ್ ಹದಿನಾರರಿಂದ ಬ್ಯಾನ್ ಮಾಡಲಾಗಿತ್ತು. ಇದರಿಂದ ಈ ಸೇವೆಯನ್ನ ಅವಲಂಬಿಸಿದ್ದ ಅನೇಕ ಮಂದಿ ಬೇರೆ ವಾಹನಗಳ ಕಡೆ ಮುಖ ಮಾಡಿದ್ರು. ಇದರ ಪರಿಣಾಮ ಆಟೋ ರಿಕ್ಷಾದವರು ಕೂಡ ದರವನ್ನ ಹೆಚ್ಚಿಗೆ ಮಾಡಿದ್ರು. ಇದು ವ್ಯಾಪಕ ಆಕ್ರೋಶಕ್ಕೂ ಗುರಿಯಾಯಿತು. ಇದೀಗ ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ಸಂಪೂರ್ಣವಾಗಿ ನಿಷೇಧಿಸಿದ್ದಕ್ಕಾಗಿ ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ. ಇದರ ಬೆನ್ನಲ್ಲೇ ಬೈಕ್ ಟ್ಯಾಕ್ಸಿ ಪುನರಾರಂಭಗೊಂಡಿದೆ.
ಹೈಕೋರ್ಟ್ ಹೇಳಿದ್ದೇನು? ಬೈಕ್ ಟ್ಯಾಕ್ಸಿಗಳ ಸೇವೆ ಕಾರ್ಯಾಚರಣೆ ಮುಂದುವರಿಸುವ ಸಂಬಂಧ ನಿಯಮ ರೂಪಿಸುವ ಬಗ್ಗೆ ಒಂದು ತಿಂಗಳಲ್ಲಿ ನಿಲುವು ತಿಳಿಸಲು ಸರ್ಕಾರಕ್ಕೆ ಕೋರ್ಟ್ ಸೂಚಿಸಿದೆ. ರಾಜಧಾನಿ ಬೆಂಗಳೂರು ನಗರ ಸೇರಿ ರಾಜ್ಯದ ವಿವಿಧ ನಗರಗಳಲ್ಲಿ ಓಲಾ ಉಬರ್ ಬೈಕ್ ಟ್ಯಾಕ್ಸಿ ಸೇವೆ ಸ್ಥಗಿತಗೊಳಿಸಿದ್ದ ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಆಪರೇಟರ್ ಸಲ್ಲಿಸಿರುವ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ವಿಭು ಬುಕ್ರಾ ಅವರು ವಿಭಾಗೀಯ ಪೀಠ ಈ ಆದೇಶ ನೀಡಿದೆ. ಅಲ್ಲದೆ ದೇಶದಲ್ಲಿ ಪ್ರತಿಯೊಬ್ಬರಿಗೆ ನ್ಯಾಯಯುತವಾಗಿ ವ್ಯವಹಾರ ನಡೆಸಲು ಸಂವಿಧಾನಬದ್ಧ ಹಕ್ಕಿದೆ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಸರ್ಕಾರ ನಿಯಮ ರೂಪಿಸುವತ್ತ ಚಿತ್ತ ಹರಿಸಬಹುದು. ಈಗಾಗಲೇ ಹದಿಮೂರು ರಾಜ್ಯಗಳು ನಿಯಮ ರೂಪಿಸಿವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿತು. ಈ ರೀತಿ ನಿಷೇಧ ಎಷ್ಟು ಸರಿ ಎಂಬುದನ್ನ ಪೀಠ ಪರಿಶೀಲಿಸಬೇಕಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿತು. ಇನ್ನು ಅರ್ಜಿದಾರರ ವಾದವೇನಿತ್ತು ಅಂತ ನೋಡೋದಾದ್ರೆ, ದೇಶದ ಹಲವು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿಗಳಿಗೆ ಅವಕಾಶ ನೀಡಲಾಗಿದೆ. ಆದರೆ ರಾಜ್ಯದಲ್ಲಿ ಯಾವುದೇ ನಿಯಮಗಳನ್ನ ರೂಪಿಸಿಲ್ಲ. ಕೇವಲ ಕಾಯ್ದೆಗೆ ತಿದ್ದುಪಡಿ ಮೂಲಕ ದ್ವಿಚಕ್ರ ವಾಹನಗಳಿಗೆ ಬಾಡಿಗೆ ವಾಹನಗಳನ್ನಾಗಿ ಬಳಸಲು ಅವಕಾಶ ಕಲ್ಪಿಸಬಹುದಾಗಿದೆ. ಜೊತೆಗೆ ಬಿಳಿ ಬಣ್ಣದ ನಂಬರ್ ಫಲಕವನ್ನ ಹಸಿರು ಬಣ್ಣಕ್ಕೆ ಬದಲಾಯಿಸುವ ಅಗತ್ಯವಿದೆ. ಆದರೆ ಯಾವುದೇ ನಿಯಮಗಳನ್ನು ರೂಪಿಸಬೇಕಾದ ಅಗತ್ಯವಿಲ್ಲ ಎಂದು ತಿಳಿಸಿದ್ರು.